ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ, ಇಲ್ಲಿ ಬನ್ನಿ, ಆ ಕಡೆ ಬನ್ನಿ, ಈ ಕಡೆ ಬನ್ನಿ ಅಂತ ಸಾಕಷ್ಟು ಜನ ಕರೀತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮಲ್ಲಿ ಅಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲ ಮೇಲೆ ಸುಮಾರು ಜನ ಕಂಬಿ ಹಿಡ್ಕೊಂಡು ನಿಂತಿರ್ತಾರೆ. ನೀವೇನಾರು ಅಕಸ್ಮಾತ್ ಬಂದ್ ಏನಾರು ಕೇಳಿದ್ರೆ ಅದು 100% ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಒಳಗಡೆ ಬರ್ಬೇಕು. ಒಳಗಡೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ಬರುತ್ತೆ. ನಿಮಗೆ ತುಂಬಾನೇ ಹೆಂಗೆ ಅಂದ್ರೆ ನೀವು ಬಿದ್ದೋಗ ಮಟ್ಟಕ್ಕೆ ಗೋಗರ್ದು ಕರೆದು ಬಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಆ ಮೆಟ್ಲು ಜಾಗದಲ್ಲಿ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 70,000 ರೂಪಾಯಿವರೆಗೂ ಎಲ್ಲಾ ವಿಧದ ಸಾರಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರ್ಗು ಎಲ್ಲಾ ವಿಧವಾದ ಸಾರೀಸು. ಜೊತೆಗೆ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸ್, ಗೌನ್ ಸ್ಟಿಚಿಂಗ್ ಇದು ಕೂಡ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್.
Okay sir.
ಫಸ್ಟ್ಗೆ ನಾನು ನಿಮ್ಗೆ ಬ್ಲೌಸ್ ವರ್ಕ್ ನ ತೋರಿಸ್ತೀನಿ.
ವಾವ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬ್ಲೌಸ್ ವರ್ಕ್ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂತ.
ಹೌದು,
ತುಂಬಾನೇ ಕ್ವಾಲಿಟಿ ಆಗಿ ವೆರೈಟಿ ಆಗಿ ಮಾಡ್ಕೊಡ್ತಾರೆ. ಇದು ಜಸ್ಟ್ ಸ್ಯಾಂಪಲ್. ಎಲ್ಲರೂ ನೋಡ್ಬಿಟ್ಟು ಸ್ವಲ್ಪ ಜನ ಕೇಳ್ತೀರಾ ಇದೆಷ್ಟು ಸೀರೆ ಬ್ಲೌಸ್ ಅಂತ.
ಎಸ್ ಮೇಡಮ್,
ಆ ಥರ ಎಲ್ಲ ಇಲ್ಲ, ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ನಿಮ್ಮ ಓನ್ ಬ್ಲೌಸಸ್ ಅಥವಾ ಸೀರೆಗಳನ್ನ ತಗೊಂಡ್ಬಂದ್ರಿ ಅಂದ್ರೆ ನಿಮಗೂ ಇದೇ ತರನೇ ಮಾಡ್ಕೊಡ್ತಾರೆ.
ಸ್ಯಾಂಪಲ್ಸ್ ಇದು. ಹೌದು,
ನಿಮಗೆ ಇನ್ ಕೇಸ್ ಏನಾದ್ರು ಗೂಗಲ್ ಫೋಟೋಸು, ಪಿಂಟ್ರೆಸ್ಟ್ ಫೋಟೋಸು ಅಥವಾ Instagram ಪಿಕ್ಸ್ ಎಲ್ಲ ತಗೊಂಡ್ಬಂದ್ರಿ ಅಂದ್ರೆ ಸೇಮ್ ಎಕ್ಸಾಕ್ಟ್ ಅದೇ ತರನೇ ಮಾಡ್ಕೊಡ್ತಾರೆ.
ಆಕ್ಚುಲಾಗಿ ನಮ್ಮ ಕಸ್ಟಮರ್ಗೆ ಮೆನ್ಷನ್ ಮಾಡಿ, ಬ್ಲೌಸ್ ನಮ್ಮಲ್ಲಿ ಸೇಲ್ ಮಾಡಲ್ಲ. ಬ್ಲೌಸ್ ನ ಆಕ್ಚುಲಿ ಬ್ಲೌಸ್ ಮೇಲೆ ವರ್ಕು ಸ್ಟಿಚಿಂಗ್ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದೀವಿ.
ಓಕೆ, ಹೌದು, ಎಷ್ಟೋ ಜನ ಕಾಮೆಂಟ್ ಅಲ್ಲಿ ಕೂಡ ಕೇಳ್ತಾ ಇರ್ತಾರೆ ಪ್ರೈಸ್ ಎಷ್ಟು ಅಂತೆಲ್ಲ.
ಯಾಕಂದ್ರೆ ಬ್ಲೌಸ್ ನ ಸೇಲ್ ಮಾಡಲ್ಲ. ಹೌದು
ಇವ್ರ ಹತ್ರ ಬ್ಲೌಸ್ ಏನಿಲ್ಲ, ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಡ್ತಾರೆ. ನಿಮ್ಮ ಓನ್ ಸ್ಯಾರೀಸ್ ಗಳೆಲ್ಲ ತಗೊಂಬಂದ್ರಿ ಅಂದ್ರೆ ನೀವು ಈ ತರ ಮಾಡಿಸ್ಕೊಬಹುದು.
ಹೌದು,
ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್. ನೆಕ್ಸ್ಟ್ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ ರೇಷ್ಮೆ ಸೀರೆಗಳ, ಅಂದ್ರೆ ಮಿನಿ ಕಂಚಿ ರೇಷ್ಮೆ ಸೀರೆಗಳನ್ನ ತೋರಿಸ್ತೀನಿ.
ಓಕೆ.
ನಾನೀಗ 3,000 ರೂಪಾಯಿಂದ ಸ್ಟಾರ್ಟ್ ಮಾಡ್ತಾ ಇದೀನಿ. ಇದ್ರ ಬೆಲೆ ಬಂದು 3,000 ರೂಪಾಯಿ ಇರುತ್ತೆ. ಕ್ವಾಲಿಟಿ ಬಂದು ಪ್ರೀಮಿಯರ್ ಕ್ವಾಲಿಟಿ ಡಿಸೈನರ್ ಸಾರಿ, ಮಸ್ತ್ ಇದೆ ಮೇಡಮ್ ಸಾರಿ.
ವಾವ್.
ತುಂಬಾನೇ ವೆರೈಟಿ ಆಗಿದೆ.
ಹ್ಮ್
ಡಿಸೈನ್ ಅಬ್ಸರ್ವ್ ಮಾಡಿ, ಹಾಗೆ ನೋಡ್ತಾರೆ ನೋಡ್ತಾನೆ ಇರ್ಬೇಕು. ಜೊತೆಗೆ ಫ್ರಂಟು ಬ್ಯಾಕ್ ಫಿನಿಶಿಂಗ್ ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ ಇದು.
ಹ್ಮ್
ಅಷ್ಟು ನೀಟಾಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 3,000 ರೂಪಾಯಿ ಇರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ ಕಲರ್ಸ್ ನೋಡಿ.
ಹ್ಮ್
ಕಲರ್ಸ್ಗಳದು ಎಲ್ಲ ಪೇಸ್ಟಲ್ ಕಲರ್ಸ್, ಲ್ಯಾವೆಂಡರ್, ಪ್ರತಿಯೊಂದು ಕಲರ್ಸ್ ನಿಮ್ಗೆ ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ.
ಹ್ಮ್
ಮಸ್ತ್ ಕಲರ್ಸ್ ಮೇಡಮ್ ಎಲ್ಲ ನೋಡಿ. ಇದೆಲ್ಲ ಬಂದು ನಿಮಗೆ 3,000 ರುಪೀಸ್ ಆಗಿರುತ್ತೆ. ಒಂದೊಂದು ಕಲರ್ನ ಅಬ್ಸರ್ವ್ ಮಾಡಿ ಹಾಗೆ ಹೆಂಗಿದೆ ಅಂತ ಖುಷಿ ಆಗ್ಬೇಕು. ಆ ಥರ ಪೇಸ್ಟಲ್ ಕಲರ್ಸ್ ಎಲ್ಲ ನೋಡಿ.
ಇದೆಲ್ಲ ಬಂದು ನಿಮಗೆ 3000 ರುಪೀಸ್ ಆಗಿರುತ್ತೆ.
ಓಕೆ, ಸೊ ಫ್ರೆಂಡ್ಸ್, ನೋಡಿದ್ರಲ್ಲ 3000 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ.
ನೆಕ್ಸ್ಟ್ ನಾನು ನಿಮ್ಗೊಂದು ಟರ್ನಿಂಗ್ ಬಾರ್ಡರ್ ವಿತ್ ಬಾಡಿನಲ್ಲಿ ಲೈನ್ಸ್ ಬರುತ್ತೆ, ವಿತ್ ಬುಟ್ಟನು ಕೂಡ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 3300 ರೂಪಾಯಿ ಮೇಡಮ್.
ವಾ, ಆ ಲೈನ್ ಸೂಪರ್ ಆಗಿದೆ ಸರ್.
ಸಖತ್ ಮಸ್ತ್ ಇದೆ ಮೇಡಮ್ ಸಾರಿ. ಪ್ಯೂರ್ಗೆ ಈಕ್ವಲ್ ಸಾರಿ ಇದು.
ಓಕೆ.
ಪ್ಯೂರ್ಗೆ ಈಕ್ವಲ್ ಆಗಿದೆ ಸಾರಿ, ಅಷ್ಟು ಚೆನ್ನಾಗಿದೆ ಸಾರಿ. ಬೆಲೆ ಬಂದು ನಿಮಗೆ 3300 ರೂಪಾಯಿ. ಕಲರ್ಸ್ ಒಂದಕ್ಕಿಂತ ಒಂದು ಸಖತ್ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಹಾಗೆ ಎಲ್ಲ ಡಿಫ್ರೆಂಟ್ ಕಲರ್ಸ್ ನೋಡಿ.
ಸೊ ರೆಟಪಟ ಬಾರ್ಡರ್ ಕೂಡ ಅದ, ಅದು ಒಂಥರ ಸಖತ್ತಾಗಿದೆ.
ಎಲ್ಲಾ ತರ ಡಿಸೈನ್ಸ್ ಇದೆ ಇದ್ರಲ್ಲಿ ನಿಮ್ಗೆ. ಪ್ರತಿಯೊಂದು ವೆರೈಟಿ ಸಿಕ್ಬಿಡುತ್ತೆ ನಿಮ್ಗೆ ಇದ್ರಲ್ಲಿ ನೋಡಿ. ಇದೆಲ್ಲ ಬಂದು ನಿಮ್ಗೆ 3000 rupees,
So friends,
3300 rupees, sorry, 3300 rupees
3300 rupees worth ಉಳ್ಳ ಈ ಸ್ಯಾರಿ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. Super collection, super quality, super design sir.
madam. ನೋಡಿ, ಈಗ ಒಂದು 3600 ರುಪೀಸ್ಗೆ ಒಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ.
ಆಕ್ಚುಲ್ ಆಗಿ ನನಗೆ ಈ ಸೀರೆ ತುಂಬಾ ಇಷ್ಟ ಸರ್.
ಸಖತ್ತಾಗಿದೆ ಮೇಡಮ್. 3600 ರೂಪಾಯಿ.
ಹಾ ಹಾ
ಪ್ಯೂರ್ ಸಾಫ್ಟ್ ಸಿಲ್ಕ್ ಮೇಡಮ್ ಇದು.
ವಾವ್.
ಪ್ಯೂರ್ ಅಲ್ಲ ಮೇಡಮ್, ಟಸರ್ ಸಿಲ್ಕ್ ಇದು, ಪ್ಯೂರ್ ಟಸರ್. ನಾನು ನೋಡೋಣ ಅಂತ ಹೇಳಿದೆ ನೋಡಿ. ಇದು ಬಂದು ಟಸರ್ ಸಿಲ್ಕ್ ಬರುತ್ತೆ, ಪ್ಯೂರ್ ಬರುತ್ತೆ, ಕ್ವಾಲಿಟಿ ಸಖತ್ತಾಗಿದೆ.
Okay, pure tussar silk.
ಬೆಲೆ ಬಂದು 3600 ರೂಪಾಯಿ.
Okay, ನೀವು ಹೇಳಿದ್ರೆ ನಾನು ನಂಬ್ತಾ ಇದ್ದೆ.
ಎಸ್ ಮೇಡಮ್, ಹೌದು ನೋಡಿ, ಯಾರು ಹೇಳಿದ್ರು ಏನ್ ಹೇಳಿದ್ರು ನಂಬ್ತಾರೆ. ಬಟ್ ನಾವೇನ್ ರಿಯಾಲಿಟಿ ಇದೆ ಅದನ್ನೇ ಹೇಳಿ ಸೇಲ್ ಮಾಡ್ತೀವಿ.
ಓಕೆ ಓಕೆ, ಸೂಪರ್.
ಯಾವುದೇ ಕಾರಣಕ್ಕೂ ನಾವು ನಿಮಗೆ ಮಿಸ್ಗೈಡ್ ಮಾಡಲ್ಲ.
ಮಾಡಬಾರ್ದು.
ನೋಡಿ, ಇದೆಲ್ಲ ಬಂದು ನಿಮಗೆ 3600 ರುಪೀಸು.
ನಾವ್ ಯಾವಾಗ ಕಸ್ಟಮರ್ಗೆ ವ್ಯಾಲ್ಯೂ ಕೊಡ್ತೀವೋ ಅವಾಗ ಸ್ಟೋರ್ಗೆ ಕಸ್ಟಮರ್ ವ್ಯಾಲ್ಯೂ ಕೊಡ್ತಾರೆ.
100% yes madam. ಅದೇ ನಮಗೆ ಮೇನ್ ಬೇಕಾಗಿರೋದು. ನಮ್ಮ ಕಸ್ಟಮರ್ಸ್ಗಳ ಅಂದ್ರೆ ನಮ್ಮ ಖರೀದಿದಾರರ ಆಶೀರ್ವಾದಕ್ಕೆ ನಾವು ಕಾಯ್ತಾ ಇರ್ತೀವಿ. ಹಂಗಾಗಿ ಅವ್ರಿಗೆ ಯಾವುದೇ ಕಾರಣಕ್ಕೂ ನಾವು ಸುಳ್ಳು ಹೇಳಿ ವ್ಯಾಪಾರ ಮಾಡಲ್ಲ. ನೋಡಿ, ಎಲ್ಲ ಬಂದು ನಿಮಗೆ 3600 ರುಪೀಸ್ ಅಲ್ಲಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರಿ. ನೋಡಿ, ಎಲ್ಲ ಸೂಪರ್ ಸಾರಿಗಳ ನೋಡಿ. ಒಂದೊಂದು
ಸೊ ಫ್ರೆಂಡ್ಸ್, ಯಾರಿಗೆ ಈ ತರ ಒಂದು ಲೈಕ್ ಅಥೆಂಟಿಕ್ ಸೀರೆಗಳೆಲ್ಲ ಇಷ್ಟ ಅಂತ ಹೇಳಿ ನನ್ನ ಕೇಳಿದ್ರೆ ಅಂದ್ರೆ ನನಗೆ ಪರ್ಸನಲ್ ಆಗಿ ತುಂಬಾ ಇಷ್ಟ. It's like normal ಸೀರೆಗಳೆಲ್ಲ ಇದೊಂಥರ ಆಧುನಿಕತೆ ಆ ತರ ಇಲ್ಲದೆ ಒಂಥರ ಡಿಫ್ರೆಂಟ್ ಆಗಿದೆ, ಸೂಪರ್ ಆಗಿದೆ.
ಎಸ್, ಡಿಸೈನರ್ ಆಗಿದೆ ಸಾರಿ. ಕ್ಲಾತ್ ಅಂತೂ ತುಂಬಾ ಸಾಫ್ಟ್ ಆಗಿ ಬರುತ್ತೆ, ಉಡಕ್ ತುಂಬಾ ಚೆನ್ನಾಗಿರುತ್ತೆ madam, feeling good.
S, ಇದೆಲ್ಲ ಓಲ್ಡ್ ಸ್ಟೈಲ್ ಸ್ಯಾರೀಸ್ ಅಂತ ಹೇಳ್ಬೋದು.
Yes
ನನಗಂತೂ ಈ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಯಾರಿಗಾದ್ರೂ ಇಷ್ಟ ಅಂದ್ರೆ ಒಂದ್ಸತಿ ಬನ್ನಿ, ನೀವು ಸ್ಟೋರ್ ನೋಡಿ, ಅಂಗಡಿಗೆ ಬಂದು ಟಚ್ ಮಾಡಿ, ಫೀಲ್ ಮಾಡಿ ಈ ಸೀರೆಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ.
ಮೇಡಮ್. ನೆಕ್ಸ್ಟ್ ನಾನು ನಿಮ್ಗೊಂದು ನ್ಯೂ ವೆರೈಟಿ 50-50 ರೇಷ್ಮೆನಲ್ಲಿ ಕೊಡ್ತಾ ಇದ್ದೀನಿ.
ನನ್ನ ಫೇವ್ರೇಟ್ ಸೆಗ್ಮೆಂಟ್.
ಡಿಸೈನರ್ ಸಾರಿ 50-50 ರೇಷ್ಮೆ.
ಹಾ.
ಇದ್ರ ಬೆಲೆ ಬಂದು ನಿಮಗೆ 3800 ರೂಪಾಯಿ ಆಗಿರುತ್ತೆ. ನಮ್ಮ ಕಸ್ಟಮರ್ಸ್ಗಳೆಲ್ಲ ಗೋಲ್ಡ್ ಕೊಡಿ ಅಂತ ಕೇಳ್ತಾರೆ, ಗೋಲ್ಡ್ ಕೂಡ ಈ ಸಲ ತರಿಸಿದ್ದೀನಿ ನಾನು ನಿಮ್ಗೆ.
ಓಕೆ.
ಗೋಲ್ಡ್ ಕೂಡ ಇದೆ ನೋಡಿ. 3800 ರೂಪಾಯಿಗೆ ಒಂದೊಂದು ಕಲರ್ಸ್ ಕೂಡ ಸಖತ್ತಾಗಿದೆ, ವೆರೈಟಿ ಅಂತೂ ಸೂಪರ್ ಆಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 3800 rupees. Beautiful saree, excellent saree. ಕಲರ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ, ಒಂದೊಂದು ಕಲರ್ ಕೂಡ ತುಂಬಾನೇ ಚೆನ್ನಾಗಿದೆ.
Navy blue, parrot green, pink, bottle green. ಒಂದೊಂದು ಕಲರ್ಸು ಅಬ್ಸರ್ವ್ ಮಾಡಿ ಮೇಡಮ್ ಇಲ್ಲಿ ಹೆಂಗಿದೆ ಅಂತ. ಇದೊಂದು ಕಲರು.
ಸೊ ಫ್ರೆಂಡ್ಸ್, ಏನ್ ಸರ್ ಪ್ರೈಸ್ ಇದು?
ಇದು ಬಂದು 3800 ರೂಪಾಯಿ ಮೇಡಮ್.
3800 ರೂಪಾಯಿಗೆ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು ವೆರೈಟಿ ಕೊಡ್ತಾ ಇದ್ದೀನಿ. 4,500ರಿಂದ 5,000 ರೂಪಾಯಿ ಮೇಡಮ್.
ಓಕೆ.
ಅಲ್ಲ ಸಾರಿ, 4ರಿಂದ 4.5.
4ರಿಂದ 4.5. ಸೂಪರ್.
4ರಿಂದ 4.5. ಸಖತ್ತಾಗಿದೆ sari, designer sari, rich look with checks, ಸಖತ್ ವೆರೈಟಿ ಮೇಡಮ್ ಇದು. ರಿಸೆಪ್ಷನ್ಗಂತೂ ಸಖತ್ತಾಗಿರುತ್ತೆ, ಆರಾಮಾಗಿ ಕೊಡಿ. ಒಂದು 15-20 thousand rupees sari ಏನ್ ಬರುತ್ತೆ, ಸೇಮ್ ಸಾರಿ ಇಮಿಟೇಟ್ ಅಲ್ಲಿ ನಾವು ಮಾಡಿಸಿರೋದು ನಿಮ್ಗೆ.
ಹ್ಮ್ ಹ್ಮ್
ಕಣ್ಣು ಮುಚ್ಕೊಂಡು ನೀವು ರಿಸೆಪ್ಷನ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ ಇದು.
ಹ್ಮ್
ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, 4ರಿಂದ 4,500 ರೂಪಾಯಿ.
ಹ್ಮ್
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಹೆಂಗಿದೆ ಕಲರ್ಸ್ಗಳು. ಒಂದೊಂದು ಕಲರ್ಸು ಕೂಡ ಮಸ್ತಾಗಿದೆ ನೋಡಿ, ಬ್ಯೂಟಿಫುಲ್ ಕಲರ್ಸ್.
ಎಸ್.
ಎಲ್ಲ ಬಂದು ನಿಮ್ಗೆ 4ರಿಂದ 4,500 ರೂಪಾಯಿನಲ್ಲಿ ಬರುತ್ತೆ ನೋಡಿ. ಡಿಸೈನ್ಸ್ಗಳು ಅಬ್ಸರ್ವ್ ಮಾಡಿ, ಹಾಗೆ ಒಂದೊಂದು ಡಿಸೈನು ಕೂಡ ಯಾವ ತರ ಬರುತ್ತೆ ಅಂತ. ಡಿಸೈನ್ಗಳೆಲ್ಲ ಸುಮಾರು ಡಿಸೈನ್ಸ್ ಇದೆ ಇದರಲ್ಲಿ ನೋಡಿ. ಇದೆಲ್ಲ ಬಂದು ನಿಮ್ಗೆ 4ರಿಂದ 4,500 ಮೇಡಮ್. ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 4ರಿಂದ 4500 ರುಪೀಸ್ ರೇಂಜಲ್ಲಿರುವಂಥ ಈ ಸೀರೆಗಳೆಲ್ಲ ನಿಮಗೆ ಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ಇದನ್ನ ಬಂದು ಪರ್ಚೇಸ್ ಮಾಡ್ಕೋಬಹುದು. One of the best collections.
ಈಗ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ ನಾನು ನಿಮ್ಗೆ. ಡಿಸೈನರ್ ಕುಟ್ಟು ಸಾರಿ ಇದು.
Okay, but ಇದು ನೋಡಕ್ಕೆ ನಮಗೆ ಟಿಶ್ಯೂ ತರ ಕಾಣ್ತಾ ಇದಲ್ಲ ಸರ್?
ಪಲ್ಲು ಸಖತ್ತ ಬರುತ್ತೆ, ಲೇಟೆಸ್ಟ್ ವೆರೈಟಿ. ಟಿಶ್ಯೂ ತರ ಕಾಣುತ್ತೆ, ಬಟ್ ಡಿಸೈನರ್ ಸಾರಿ ಮೇಡಮ್ ಇದು, ಟಿಶ್ಯೂ ಅಲ್ಲ ಇದು.
ಓ,
ವೆರೈಟಿ ತುಂಬಾನೇ ಚೆನ್ನಾಗಿದೆ, ಲೇಟೆಸ್ಟ್ ಆಗಿದೆ. ಇದ್ರ ಬೆಲೆ ಬಂದು ನಿಮ್ಗೆ 5000 ರುಪೀಸ್ ಮೇಡಮ್, 5000 ರೂಪಾಯಿ.
5000. ಓಕೆ.
ಮಸ್ತ್ ಸೆಲೆಕ್ಷನ್ಸ್ ಮೇಡಮ್.
ಹಾ
ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು, ಒಂದೊಂದು ಕಲರ್ನು ತುಂಬಾನೇ ವೆರೈಟಿ ಆಗಿ ಬರುತ್ತೆ ನೋಡಿ.
ಹಾ ಬಟ್ ಸ್ಟಿಲ್ ಇದು ನೋಡಕ್ ಟಿಶ್ಯೂ ತರಾನೇ ಇದೆಲ್ಲ ಸರ್?
ಟಿಶ್ಯೂ ತರನೇ ಇದೆ, but designer sari madam, this not tissue, designer sari.
ಹಾ,
Cloth feel ಮಾಡಿ ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಸಾಫ್ಟ್ ಆಗಿದೆ ಅಂತ.
designer silk saree.
Metal ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ ನೋಡಿ.
Okay okay. So friends, ನೋಡ್ತಾ ಇದ್ರಲ್ಲ ಎಷ್ಟು ವೆರೈಟೀಸ್ ಇದೆ ನೋಡಿ, ಲೈಕ್ ನನ್ನನ್ನೇ ಕನ್ಫ್ಯೂಷನ್ ಮಾಡುತ್ತೆ. ಸೊ ಅಂತ collections, exclusive patterns of Shubhalakshmi Silks ಅಂತಲೇ ಹೇಳ್ಬೋದು. ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳು ಇದಾಗಿರ್ತವೆ. ಇನ್ನು ಕೂಡ ವೆರೈಟೀಸ್ ಇದೆ.
ಇದ್ರ ಜೊತೆನಲ್ಲಿ ಇನ್ನೊಂದು ಮೀನಾ,
ಹಾ, ಇದು ಡಿಸೈನರ್ ಸರ್?
ಇದು ಮೀನಾ ಡಿಸೈನರ್ ಸಾರಿ.
ಓಕೆ.
ಇದು ಕೂಡ ನಿಮ್ಗೆ ಅದೇ ಬೆಲೆನೆ, 5000 ರೇಂಜ್.
ವಾವ್, ಇದು ತುಂಬಾ ಗ್ರ್ಯಾಂಡ್ ಆಗಿದೆ ಸರ್.
ಸಖತ್ತಾಗಿದೆ ಮೇಡಮ್ ಸಾರಿ.
ಹ್ಮ್
ನೀವೊಂದು 40,000 ರುಪೀಸ್ ರೇಂಜ್ ಸಾರಿ ಏನ್ ನೋಡ್ತೀರಾ, ಸೇಮ್ ಈಕ್ವಲ್ ಸಾರಿ ಇದು ನಿಮ್ಗೆ.
ಹ್ಮ್ ಓಕೆ.
ಇದ್ರ ಬೆಲೆ ಬಂದು ನಿಮ್ಗೆ 5000 ರುಪೀಸ್ ಆಗಿರುತ್ತೆ.
ಹಾ.
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರು ಕೂಡ ಹೇಗಿದೆ ಅಂತಂದ್ರೆ ಹೇಳಲಿಕ್ಕೆ ಪದಗಳಿಲ್ಲ, ಆ ತರ ವೆರೈಟಿ ಇದು ನೋಡಿ.
ಹ್ಮ್
ಮಸ್ತ್ ಐಟಮ್ ಮೇಡಮ್ ಇದು. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳೆಲ್ಲ, ಎಲ್ಲ ಹೊಸ ಹೊಸ ಕಲರ್ಸ್.
ಹ್ಮ್
ನೀವು ಸಾರಿ ಉಟ್ರೆ 40,000 ರುಪೀಸ್ ಸಾರಿ ಏನ್ ಫೀಲ್ ಆಗತ್ತೆ, ಸೇಮ್ ಟು ಸೇಮ್ ಫೀಲ್ ಆಗತ್ತೆ ನಿಮ್ಗೆ ಇದು.
ಹ್ಮ್
ಅಷ್ಟು ಚೆನ್ನಾಗಿದೆ ಸಾರಿ ಅಂತ ನಿಮ್ಗೆ ಹೇಳ್ತೀನಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಬ್ಯೂಟಿಫುಲ್ ಐಟಮ್ ನಾನು ನಿಮ್ಗೆ 5000 ರುಪೀಸ್ ಅಲ್ಲಿ ಕೊಡ್ತಾ ಇದ್ದೀನಿ ನೋಡಿ.
ಸೂಪರ್.
ಇದೆಲ್ಲ ಬಂದು ನಿಮ್ಗೆ 5000 ರುಪೀಸ್ ಆಗುತ್ತೆ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟೀಸ್. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 3000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5000 ರೂಪಾಯಿ ಒಳಗಡೆ ವೆರೈಟೀಸ್ ಬರ್ತಕ್ಕಂಥ ವೆರೈಟೀಸ್ನ ನಾನು ನಿಮಗೆ ತೋರಿಸಿದ್ದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.